ಅಸ್ಸಲಾಮು ಅಲೈಕುಂ. ಒಂದು ಆಸ್ಪತ್ರೆಯ ಮುಂಭಾಗದಲ್ಲಿ ಒಬ್ಬ ತಂದೆ ಮತ್ತು ಅವನ ಮಗ ಒಂದು ಮಗುವನ್ನು ಕೈಯಲ್ಲಿ ಹಿಡಿದುಕೊಂಡು ಫೋಟೋದಿಂದ ನಮ್ಮನ್ನು ನೋಡುತ್ತಾ ಕಣ್ಣೀರಿಡುವ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಕಾಡ್ಗಿಚ್ಚಿನಂತೆ ಹರಡಿತು. ಈ ವಿಡಿಯೋದ ಹಿಂದಿನ ಸತ್ಯವನ್ನು ತಿಳಿದರೆ ನಿಮ್ಮ ಕಣ್ಣುಗಳು ಕಣ್ಣೀರಿನಿಂದ ತುಂಬಿಬಿಡುತ್ತವೆ. ಈ ತಂದೆ ಮತ್ತು ಮಗನನ್ನು ಇಷ್ಟೊಂದು ಒಡೆದಿದ್ದು ಏನು? ಒಬ್ಬ ತಾಯಿಯ ತ್ಯಾಗ ಮತ್ತು ಪ್ರೀತಿಯ ಈ ಕಥೆ ಪ್ರತಿಯೊಬ್ಬ ಮನುಷ್ಯನ ಹೃದಯವನ್ನು ಮುಟ್ಟುತ್ತದೆ. ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿದ ನಂತರ ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡಲು ಮರೆಯಬೇಡಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಒಬ್ಬ ತಂದೆ ಮತ್ತು ಮಗ ಒಂದು ಮಗುವನ್ನು ಕೈಯಲ್ಲಿ ಹಿಡಿದುಕೊಂಡು ಆಸ್ಪತ್ರೆಯ ಮುಂಭಾಗದಲ್ಲಿ ನಿಂತು ಕರೆಯುವುದನ್ನು ನಾವು ಕಂಡೆವು. ಆದರೆ ಇದರ ಹಿಂದಿನ ಕಥೆಯನ್ನು ಕೇಳಿದರೆ ಯಾರ ಹೃದಯವಾದರೂ ಮುರಿದು ಹೋಗುತ್ತದೆ. ಒಂದು ಮಗುವಿನ ಜನನ ಸಮಯ ಸಮೀಪಿಸಿದಾಗ ಆ ತಾಯಿಯ ಆರೋಗ್ಯ ಸ್ಥಿತಿ ತೀರಾ ಕೆಟ್ಟಿತು. ಆಸ್ಪತ್ರೆಯಲ್ಲಿ ಅವರನ್ನು ಶಸ್ತ್ರಚಿಕಿತ್ಸೆಗೆ ಕೊಂಡೊಯ್ಯಲಾಯಿತು. ಹೊರಗೆ ಆ ತಂದೆ ಮತ್ತು ಮಗ ಒಂದು ಸಂತೋಷದ ಸುದ್ದಿಗಾಗಿ ಕಾಯುತ್ತಿದ್ದರು. ಆದರೆ ಶಸ್ತ್ರಚಿಕಿತ್ಸೆಯ ಸಮಯದಲ್ಲಿ ತಾಯಿಯ ಆರೋಗ್ಯ ಸ್ಥಿತಿ ಮತ್ತಷ್ಟು ಕೆಟ್ಟಿತು. ವೈದ್ಯರು ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾಯಿತು. ತಾಯಿಯನ್ನೋ ಅಥವಾ ಮಗುವನ್ನೋ ಮಾತ್ರ ಉಳಿಸಬಹುದಿತ್ತು. ಎಷ್ಟೇ ಪ್ರಯತ್ನಿಸಿದರೂ ದೇವರ ತೀರ್ಪು ಬೇರೆಯಾಗಿತ್ತು. ಆ ತಾಯಿ ತನ್ನ ಮಗುವಿಗೆ ಜೀವ ನೀಡಿದಳು, ಆದರೆ ತನ್ನ ಜೀವವನ್ನು ಕಳೆದುಕೊಂಡಳು. ಮಗು ಸುರಕ್ಷಿತವಾಗಿ ಜನಿಸಿತು, ಆದರೆ ಆ ತಾಯಿ ಈ ಲೋಕವನ್ನು ಬಿಟ್ಟು ಹೋದಳು. ನರ್ಸ್ ಆ ಮಗುವನ್ನು ತಂದೆಯ ಕೈಯಲ್ಲಿ ಕೊಟ್ಟಳು. ಆದರೆ ಅದೇ ಸಮಯದಲ್ಲಿ ಒಂದು ದುಃಖದ ಸುದ್ದಿಯನ್ನು ಹೇಳಿದಳು. ತಾಯಿಯನ್ನು ಉಳಿಸಲು ಸಾಧ್ಯವಾಗಲಿಲ್ಲ. ಈ ಸುದ್ದಿಯನ್ನು ಕೇಳಿ ಆ ತಂದೆ ಮತ್ತು ಮಗ ಮುರಿದು ಹೋದರು. ಅವರು ಆ ಮಗುವನ್ನು ಕೈಯಲ್ಲಿ ಹಿಡಿದುಕೊಂಡು ಫೋಟೋದಿಂದ ನಮ್ಮನ್ನು ನೋಡುತ್ತಾ ಜೋರಾಗಿ ಕರೆದರು. ಒಬ್ಬ ತಾಯಿಯ ಪ್ರೀತಿಯ ಆಳವೇನೆಂದು ಈ ಕಥೆ ನಮಗೆ ನೆನಪಿಸುತ್ತದೆ. ತನ್ನ ಮಗುವಿಗಾಗಿ ಒಬ್ಬ ತಾಯಿ ತನ್ನ ಜೀವವನ್ನೇ ತ್ಯಾಗ ಮಾಡಲು ಸಿದ್ಧಳಾಗಿರುತ್ತಾಳೆ. ಈ ವಿಡಿಯೋವನ್ನು ನೋಡಿದಾಗ ನಿಮ್ಮ ಕಣ್ಣುಗಳು ಕಣ್ಣೀರಿನಿಂದ ತುಂಬಲಿಲ್ಲವೇ? ನಿಮ್ಮ ಪೋಷಕರು ಇಂದು ಜೀವಂತವಾಗಿದ್ದರೆ ಅವರಿಗೆ ಒಂದು ಕ್ಷಣ ನಿಮ್ಮ ಕೃತಜ್ಞತೆಯನ್ನು ತಿಳಿಸಿ. ಒಬ್ಬ ತಾಯಿಯ ಪ್ರಾರ್ಥನೆಯು ಒಬ್ಬ ಪ್ರವಾದಿಯ ಅಲಿಹಿಸಲಾಂ ಪ್ರಾರ್ಥನೆಯಂತೆ ಯಾವಾಗಲೂ ನಿಮ್ಮ ಜೀವನವನ್ನು ರಕ್ಷಿಸುತ್ತದೆ. ನಾವು ಒಂದು ಪ್ರಾರ್ಥನೆ ಮಾಡಬಹುದು: ದೇವರು ನಮ್ಮ ಪೋಷಕರಿಗೆ ದೀರ್ಘಾಯುಷ್ಯವನ್ನು ನೀಡಲಿ, ಅವರಿಗೆ ಸೇವೆ ಸಲ್ಲಿಸುವ ಶಕ್ತಿಯನ್ನು ನಮಗೆ ನೀಡಲಿ. ಈ ವಿಡಿಯೋ ನಿಮಗೆ ಹೇಗಿತ್ತು? ಕೆಳಗಿನ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಕಥೆಯನ್ನು ನಿಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರಿಗೆ ಶೇರ್ ಮಾಡಿ, ಏಕೆಂದರೆ ಈ ಸಂದೇಶವು ಎಲ್ಲರಿಗೂ ತಲುಪಬೇಕು. ಇನ್ನಷ್ಟು ಇಂತಹ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.